ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬ ಅಂದ್ರೆ ನಮ್ಮ ಹಿಂದೂಗಳಿಗೆ ಎಷ್ಟು ಒಂದು ಪವಿತ್ರವಾದ ದಿನ ಅಂದ್ರೆ ಆ ದಿನಕ್ಕೋಸ್ಕರ ನಮ್ಮ ಹಿಂದೂ ಪುರಾಣದಲ್ಲಿ ನೋಡ್ಕೊಂತ ಬಂದ್ರೆ ಎಷ್ಟು ಒಳ್ಳೆಯ ದಿನ ಅದರಲ್ಲಿ ಭೀಷ್ಮ ಪಿತಾಮಹರು ಅವರು ಮಹಾಭಾರತ ಕುರುಕ್ಷೇತ್ರ ಯುದ್ಧದಲ್ಲಿ ಶರಸೇನೆ ಮಲಗಿರ್ತಾರೆ ತನ್ನ ಪ್ರಾಣತ್ಯಾಗ ಮಾಡಬಾರ್ದು ಊರಿ ಮಕರ ಸಂಕ್ರಾಂತಿ ದಿನನೇ ದಕ್ಷಿಣಾಯದಿಂದ ಉತ್ತರಾಯಣಕ್ಕೆ ಬರೋ ದಿನನೇ ಆ ದಿನವೇ ಸಂಕ್ರಾಂತಿ ಮಕರ ಸಂಕ್ರಾಂತಿ ಅಂತ ಕರೀತಾರೆ ಅವತ್ತಿನ ದಿನವೇ ನಮ್ಮ ನನ್ನ ಪ್ರಾಣ ತ್ಯಾಗ ಮಾಡಬೇಕಂತ ನನಗೆ ಒಂದು ದಿನ ಒಂದು ಅಲ್ಲ ಬಹಳ ಘಟನೆಗಳಿದ್ದಾವೆ ಅವತ್ತಿನ ದಿನ ಭಾಗೀರಥ ತನ್ನ ಕಾತಂದ್ರನ್ನೆಲ್ಲನೂ ಅವರು ಎಲ್ಲ ಸುಟ್ಟು ಬೂದಿ ಮಾಡಿರ್ತಾರಲ್ಲ ಅವ್ರನ್ನೆಲ್ಲ ಭಾವನೆ ಬಳಸೋದಕ್ಕೆ ಮೇಲಿಂದ ಗಂಗೆಯನ್ನು ಕರ್ಕೊಂಡ್ಬಂದಿದ್ದೀನ ಅವತ್ತು ಮತ್ತೆ ಸೂರ್ಯ ತನ್ನ ಪಥ ದಿನ ದಕ್ಷಿಣ ಮತ್ತು ಧನಸ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿದ ದಿನ ಇನ್ನೊಂದು ಮುಖ್ಯವಾಗಿ ಅಂದರೆ ನಮ್ಮ ದೇಶದಲ್ಲೆಲ್ಲ ರೈತರು ರೈತರ ದೇಶನೇ ನಮ್ಮ ಭಾರತ ದೇಶ ಎಲ್ಲ ಸುಗ್ಗಿ ಕಾಲ ಮುಗಿಸ್ಕೊಂಡು ಎಲ್ಲ ಬೆಳೆ ತಗೊಂಡು ಖುಷಿಯಾಗಿರ್ತಾರೆ ಇಷ್ಟು ದಿನ ದಣದಿರ್ತಾರೆ ದುಡಿದಿರ್ತಾರೆ ಅವರು ಇವತ್ತಿನ ದಿನ ಒಂದು ಹಬ್ಬ ಅಂತ ಆಚರಣೆ ಮಾಡ್ಕೊಂಡ್ಬಿಟ್ಟು ಅವ್ರು ಆಚರಿಸ್ತಾರೆ ಸಂಕ್ರಾಂತಿ ಹಬ್ಬನ ಇದಕ್ಕೆ ಬಹಳ ಬಹಳ ವಿಶೇಷತೆಗಳು ಬಹಳ ಇದ್ದಾವೆ ಆದರೂ ಈಗ ಸಣ್ಣದಾಗಿ ಕೆಲವೊಂದು ಮೂರು ನಾಲ್ಕು ಘಟನೆಗಳು ಅಷ್ಟೇ ನಾವು ನೋಡ್ಕೋಬೇಕಾಗಿತ್ತು ಈ ಟೈಮಲ್ಲಿ ಒಂದು ವಿಶೇಷ ಅಂದರೆ ಎಳ್ಳು ಬೆಲ್ಲ ಮಾಡ್ತೀವಿ ನಾವು ಎಳ್ಳು ಬೆಲ್ಲ ಏನು ತಿನ್ಬೇಕು ಇದೊಂದು ಚಳಿಗಾಲ ಅದ್ರಲ್ಲಿ ಏನೇನು ಉಪಯೋಗಿಸ್ತೀವಲ್ಲ ಎಳ್ಳು ಬೆಲ್ಲ ಶೇಂಗಾ ಮತ್ತೆ ಕಡಲೆ ಕಬ್ಬು ಇದು ಒಣ ಕೊಬ್ಬರಿ ನಾವು ಏನು ಉಪಯೋಗಿಸೋ ಆಹಾರ ಏನೈತೆ ಅದೆಲ್ಲ ನಮ್ಮ ಬಾಡಿಗೆ ಉಷ್ಣ ಕೊಡುತ್ತೆ ಎಲ್ಲ ಶೀತಕಾಲ ಶೀತಕ್ಕೆ ನಾವು ಏನು ಊಟ ಅಂದರೆ ಉಷ್ಣದ ಆಹಾರ ಊಟ ಮಾಡೋದು ನಮ್ಮ ಹಿರಿಯರು ಏನೇನು ಮಾಡ್ಕೊಂಬಂದಿದಾರಲ್ಲ ಅದು ಯಾವುದು ಒಂದು ತಪ್ಪಲ್ಲ ಅದು ಈಗ ಈ ವಾತಾವರಣಕ್ಕೆ ಸರಿಯಾಗಿ ಇದನ್ನು ತಿನ್ನಬೇಕು ಅಂತ ಈ ಥರ ತರ ಎಳ್ಳು ಬೆಲ್ಲದ್ರು ಹಿಳ್ಳಿನಲ್ಲೂ ಬೆಲ್ಲದಲ್ಲೂ ಮತ್ತು ಶೇ ಏನೇನು ಮಾಡ್ತೀವಿ ಅದರಲ್ಲೆಲ್ಲ ಅಷ್ಟೇ ಒಂದು ಉಷ್ಣದವಾದ ಉಷ್ಣಕರ ಅಂಥದ್ದು ಔಷಧಿಗೂಡ ಅವೆಲ್ಲ ತಿಂದು ಮತ್ತೆ ನಮಗೆ ತಿನ್ಲೂಬೋದು ಕೊಡಬೋದು ಮತ್ತೆ ಒಂದು ಕುಂಬಳಕಾಯಿ ಉಂಟು ಸಜ್ಜಾ ರೊಟ್ಟಿ ಇವೆಲ್ಲ ನಾವು ಏನೇನ್ ಮಾಡ್ತೀವಿ ದಿನ ಅಡುಗೆಗಳು ಏನು ಪದಾರ್ಥಗಳು ಆಹಾರ ಪದಾರ್ಥಗಳು ಎಲ್ಲ ಉಷ್ಣ ಅಂತವೆ ವಿಶೇಷವಾಗಿ ಅಂದರೆ ವೈಜ್ಞಾನಿಕವಾಗಿಯೂ ಸತ್ಯ ನಮ್ಮ ಕೂಡ ನಮ್ಮ ಕೈಯಿಂದ ಹಿಂದಿನ ಮಾಡ್ಕೊಂಬಂದಿರೋದು ಸತ್ಯ ಮತ್ತು ಲೌಕಿಕವಾಗೂ ಒಂದು ಅಲೌಕಿಕವಾದನು ಒಂದು ಎಲ್ಲ ಹಿಂದೆ ಮಾ ಮಹಾತ್ಮರು ಏನೇನು ನಮ್ಮ ಇದೇ ಪುಣ್ಯ ದಿನ ಬೇಕು ಅಂತ ಕಾದಿದ್ರೆ ಅದೆಲ್ಲ ಸಂಕ್ರಾಂತಿ ದಿನ ಈಗ ಸದ್ಯ ನಡೆಸಿರೋದು ಈಗ ನೂರ ಹದಿನಾಲ್ಕು ವರ್ಷದಿಂದ ನಡೆದ ಪೂರ್ಣಕುಂಭ ಮೇಳ ಮೊನ್ನೆ ಸಂಕ್ರಾಂತಿ ದಿನವೇ ನಡೆಯಿಲ್ಲ ಆ ಸಂಕ್ರಾಂತಿ ದಿನ ನಮ್ಮನೆಯಲ್ಲಿ ಬುಧವಾರನೇ ಬಂದಿತ್ತು ಇನ್ನೂ ವಿಶೇಷ ಅದು ಹೇಳ್ಬೇಕಂದ್ರೆ